ಓಂ ನಮಃ ಶಿವಾಯ. ವೀಕ್ಷಕರೇ, ಕೆಲವರಿಗೆ ಮಲ್ಕೊಂಡ ತಕ್ಷಣ ನಿದ್ದೆ ಬರ್ತಾ ಇಲ್ಲ, ತುಂಬ ಟೈಮ್ ಮೊಬೈಲ್ ನೋಡಬೇಕಾಗತ್ತೆ, ಒದ್ದಾಡ್ತಾರೆ, ಆ ಕಡೆ ಈ ಕಡೆ ನೋಡ್ತಾರೆ. ಈ ಒಂದು ಎಲ್ಲ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಒಂದು ಸರಳವಾದ ಒಂದು ಮನೆ ಮದ್ದನ್ನು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ನಿದ್ದೆ ಬರದೇ ಇರೋದಕ್ಕೆ ಅನೇಕ ಸಮಸ್ಯೆಗಳು, ನಿದ್ದೆ ಬರದೇ ಇರೋದಕ್ಕೆ ತುಂಬ ಸಮಸ್ಯೆಗಳಿದ್ದಾವೆ. ಏನು ಸಮಸ್ಯೆ ಅಂತಂದರೆ, ಕೆಲವರಿಗೆ ಮೊಬೈಲ್ ನೋಡ್ತಕ್ಕಂಥ ಒಂದು ಅಭ್ಯಾಸ. ಸೊ ಮೊಬೈಲ್ ನೋಡ್ತಕ್ಕಂಥ ಅಭ್ಯಾಸ ಇರೋರಿಗೆ ಏನಂದರೆ, ಅವರು ಪ್ರತಿದಿನ ಕಡಿಮೆ ಅಂತ ಅಂದರೆ ಸುಮಾರು ಒಂದು ನಾಲ್ಕೈದು ತಾಸು ಮೊಬೈಲ್ ನೋಡ್ತಾರೆ. ಸೊ ಇವ್ರಿಗೆ ಏನಾಗುತ್ತೆ ಅಂತಂದರೆ, ಆ ರೇಡಿಯೇಷನ್ ಬಂದು ಅವರ ನಿದ್ರೆಯನ್ನು ಹಾಳು ಮಾಡುತ್ತೆ, ಅದು ಕಣ್ಣು ಮತ್ತು ಹೃದಯಕ್ಕೆ ಹಾನಿ ಮಾಡುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮೊಬೈಲ್ ಬಳಕೆ ಬಂದು ನಮಗೆ ಅವಶ್ಯಕತೆ ಇದ್ದಷ್ಟೇ ಬಳಸಬೇಕು ಸ್ನೇಹಿತರೆ. ಅದು ಅತಿಯಾದಾಗ ಸೊ ಎಂಥ ತುಂಬ ದೊಡ್ಡ ಟೆಕ್ನಾಲಜಿ ಕೂಡ ನಮಗೆ ಮುಳುವಾಗುತ್ತೆ. ಮತ್ತು ತುಂಬ ತಲೆಯಲ್ಲಿ ತುಂಬ ಟೆನ್ಷನ್ ಇರ್ತಕ್ಕಂಥವ್ರು, ಅತಿಯಾದ ಒಂದು ಒತ್ತಡ ಇರ್ತಕ್ಕಂಥವ್ರಿಗೂ ಕೂಡ ನಿದ್ರೆಯ ಸಮಸ್ಯೆ ಇದೆ. ಮತ್ತು ಅತಿಯಾದ ಗ್ಯಾಸ್ಟ್ರಿಕ್ ಇರ್ತಕ್ಕಂಥವ್ರಿಗೆ, ಅಜೀರ್ಣ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಪಿತ್ತ ವಾತ ಈ ಎಲ್ಲ ಸಮಸ್ಯೆ ಇರ್ತಕ್ಕಂಥವ್ರಿಗೂ ಕೂಡ ನಿದ್ರಾಹೀನತೆ, ಅಂದರೆ ನಿದ್ರೆ ಸರಿಯಾದ ಸಮಯಕ್ಕೆ ಬರದೇ ಇರತಕ್ಕಂಥದ್ದು ಒಂದು ಮುಖ್ಯ ಕಾರಣ ಅಂತ ನಾವು ಹೇಳ್ಬೋದು. ನಮ್ಮ ಲೈಫ್ ಸ್ಟೈಲ್, ನಮ್ಮ ಜೀವನ ಶೈಲಿ ಬಂದು ಈ ಒಂದು ಸಮಸ್ಯೆಯನ್ನು ಉದ್ಭವ ಮಾಡುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಎಲ್ಲ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇರ್ತವೆ. ಆದರೂ ಕೂಡ ಇದಕ್ಕೆ ಒಂದು ಸರಳವಾದ ಒಂದು ಮನೆಮದ್ದು ಏನು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಕಳೆದ ಎಪಿಸೋಡ್ನಲ್ಲೂ ಕೂಡ ನಾನು ನಿದ್ರಾಹೀನತೆ ಸಮಸ್ಯೆಗೆ ಯಾವ ಒಂದು ಆಹಾರವನ್ನು, ಆಹಾರ ಪದಾರ್ಥವನ್ನು ಬಳಸಿ ನಾವು ಸರಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಒಂದು ಮಾಹಿತಿಯನ್ನು ನೋಡ ಹೇಳಿದ್ದೆ. ಇವತ್ತು ಕೂಡ ಅದಕ್ಕಿಂತ ಸುಲಭವಾದ ವಿಧಾನದಲ್ಲಿ ನಾವು ನಿದ್ರೆಯನ್ನು ಯಾವ ರೀತಿ, ನಾವು ಮಲಗಿದ ತಕ್ಷಣ ಯಾವ ರೀತಿ ನಿದ್ರೆಯನ್ನು ನಾವು ನಿದ್ರೆ ನಮ್ಮನ್ನು ಆವರಿಸ್ಬೋದು, ಆವರಿಸಲಿಕ್ಕೆ ಯಾವ ರೀ ಯಾವ ವಿಧಾನವನ್ನು ಬಳಸ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಗಸಗಸೆ ನಮಗೆಲ್ಲರಿಗೂ ಗೊತ್ತು, ನಾವು ಆಹಾರವನ್ನು ತಯಾರು ಮಾಡಬೇಕಾದ್ರೆ, ಅಡುಗೆನ ತಯಾರು ಮಾಡಬೇಕಾದ್ರೆ ಬಳಸ್ತೀವಿ ಗಸಗಸೆಯನ್ನು. ಈ ಒಂದು ಗಸಗಸೆಯನ್ನು ಉರಿಬೇಕು, ಒಂದು ಎರಡು ಮೂರು ಸ್ಪೂನು ಗಸಗಸೆಯನ್ನು ಹುರ್ಕೊಳ್ಳಿ. ಆ ಒಂದು ಫ್ಲೇವರ್ ಸ್ಮೆಲ್ಲು ಮೂಗಿಗೆ ನಮಗೆ ತಾಗಬೇಕು ಆ ಥರ. ಮತ್ತು ತುಂಬ ಅದು ಸೀದೋಗಿ ಕರ್ಕಲಾಗಬಾರ್ದು. ಒಂದು ಸಣ್ಣ ಉರಿನಲ್ಲಿ ಗಸಗಸೆಯನ್ನು ಹುರ್ಕೊಂಡು ತೆಳ್ಳಗಿರೋ ಅಂಥ ಬಟ್ಟೆನಲ್ಲಿ ಗಸಗಸೆಯನ್ನು ಹಾಕಿ ಕಟ್ಕೊಳ್ಳಿ. ಅದು ಒಂದು ಉಂಡೆ ಥರ ಇರಬೇಕು. ಮಲಗಬೇಕಾದ್ರೆ ಅದನ್ನು ತೆಗೆದುಕೊಳ್ಳಿ. ಯಾರಿಗೆ ನಿದ್ರೆ ಬರ್ತಾ ಇಲ್ಲ ದಯವಿಟ್ಟು ಗಮನಿಸಿ. ಆ ಹುರಿದಿರ್ತಕ್ಕಂಥ ಗಸಗಸೆಯನ್ನು ತೆಳ್ಳಗಿರೋ ಬಟ್ಟೆನಲ್ಲಿ ಕಟ್ಟಬೇಕು, ಗಂಟು ಮಾಡಿ ಕಟ್ಕೊಂಡು ಅದನ್ನು ಹಿಡ್ಕೊಳ್ಳಿ. ಅದನ್ನು ಮೂಸಬೇಕು ಮೂಗಿನ ಹತ್ರ. ನಾವು ಮಲ್ಕೊಂಡಾಗ ಅದನ್ನು ಮೂಗಿನ ಹತ್ರ ಮೂಸ್ತಾ ಇದ್ರೆ ಏನಾಗುತ್ತೆ ಅಂತ ಅಂದರೆ, ಸಂಪೂರ್ಣವಾಗಿ ಒಂದು ಐದು ಹತ್ತು ಹದಿನೈದು ಇಪ್ಪತ್ತು ಸೆಕೆಂಡ್ಗಳಲ್ಲಿ ಜಾಸ್ತಿ ಅಂದರೆ ಒಂದು ಎರಡು ನಿಮಿಷದಲ್ಲಿ ಆ ಒಂದು ನಿದ್ರೆಗೆ ಜಾರೋ ಅಂತ ಒಂದು ಸಾಧ್ಯತೆ ಜಾಸ್ತಿ ಇದೆ. ಸ್ನೇಹಿತರೆ, ಈ ಒಂದು ವಿಧಾನವನ್ನು ನೀವು ಮಾಡಿ ಬಳಸಿ. ಯಾರಿಗೆ ಒಂದು ನಿದ್ರಾ ಸಮಸ್ಯೆ, ಮಲ್ಕೊಂಡ ತಕ್ಷಣ ನಿದ್ರೆ ಯಾರಿಗೆ ಬರ್ತಾ ಇಲ್ಲ, ಇದನ್ನು ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ಯಾರು ಹೊಸಬರಿದ್ದೀರಾ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಸ್ನೇಹಿತರೆ, ನಾನು ಎಲ್ಲ ಎಪಿಸೋಡ್ಗಳಲ್ಲೂ ಹೇಳ್ತಾ ಬರ್ತಾ ಇದ್ದೀನಿ, ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರಿಗೆ, ದೂರದೃಷ್ಟಿ ದೋಷ, ಹತ್ತಿರ ದೃಷ್ಟಿ ದೋಷ ಮತ್ತು ಪೊರೆ ಇರತಕ್ಕಂಥವ್ರಿಗೆ ಬೆಳಿಗ್ಗೆ ಬಂದು ಆ ತೋಟದ ಗುಡದಳ್ಳಿನಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ. ಪ್ರತಿ ಭಾನುವಾರ ಬೆಳಿಗ್ಗೆ ಒಂಬತ್ತುವರೆಯಿಂದ ಆರು ಗಂಟೆವರೆಗೆ ಶ್ರೀ ಶಿವಾನಂದಾಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲೂ ಕೂಡ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ. ಯಾರಿಗೆ ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು. ಮತ್ತು ಹೆಚ್ಚಿನ ಚಿಕಿತ್ಸೆ ಮತ್ತು ಹೆಚ್ಚಿನ ಮಾಹಿತಿಗೆ ಮತ್ತು ಬೇರೆ ಹಲವಾರು ರೋಗಗಳು, ಕಾಯಿಲೆಗಳು ಮತ್ತು ಅನಾರೋಗ್ಯ ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು. ನಮಸ್ಕಾರ ವೀಕ್ಷಕರೇ.